ಇತ್ತಿಲ್ಲ.
ಹಲೋ
ಹಲೋ.
ಹಲೋ
ಅಲ್ಲಮ್ಮ ನಮಸ್ತೆ, ನಾನು ಅಭಿ.
ಹಲೋ
ಹಲೋ ಅಮ್ಮ, ಕೇಳಿಸ್ತಿದ್ಯಾ?
Hello hello ಹಾ ಬಲ ಹಲೋ ಆ ಇನ್ಸೈಡ್ ಚಾನಲ್ ಅವರು ನನ್ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ
Hello hello. ಹಾಂ ಹಾಂ
ಆ, ಇಂಥವ್ರ ಹೆಸರು ಹೇಳಿ, ಇಂಥವ್ರನ್ನ ಇದು ಮಾಡಿ ಅಂತ ಹೇಳಿ ನನ್ನನ್ನ ಇದು ಮಾಡಿ, ನನ್ಗೆ ಗೊತ್ತೇ ಇಲ್ಲ ಅವ್ರು ಕ್ಯಾಮ್ರಾ ಇದು ಮಾಡ್ಕೊಂಡಿರೋದು.
ಹೌದಾ ಅಮ್ಮ? ಹಾಂ ಹಾಂ
ಹಾ, ಅರ್ಥ ಆಯ್ತಾ? ನನ್ಗೆ ಗೊತ್ತೇ ಇಲ್ಲ.
ಹೌದಾ ಹೌದಾ ಅಮ್ಮ, ಈಗ ನೀವೇ ಎಲ್ಲಿದ್ದೀರಾ? ಸೇಫ್ ಇದ್ದೀರಾ?
ನಾನ್ ಸೇಫ್ ಇದ್ದೀನಿ.
ಹಾಂ ಹೌದಾ?
ಯಾರ್ಯಾರೋ ಮನೆಯಲ್ಲಿ ರೌಡಿಗಳನ್ನ ಕರ್ಕೊಂಡು, ಒಂದು ನಿಮಿಷ ಅಭಿ, ಅದನ್ನ ರಾಂಗ್ ಅಂತ ಹಾಕ್ಬಿಟ್ಟು ಹಾ ಇದ್ ಮಾಡಿ.
ಹಾಂ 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 ಅಲ್ಲ ಅಲ್ಲ ಅಮ್ಮ, ಅವ್ರು ಏನು ಹೇಳ್ ಏನು ಬ ನ್ಯೂಸಲ್ಲಿ ಏನು ಬರ್ತಾ ಇದೆ ಅಂದರೆ ನೀವು ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಆ ಹಾ ಹಲೋ ಹಲೋ
ಅಮ್ಮ, ನೀವು ನ್ಯೂಸಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಹಲೋ ಅಭಿ,
ಹಾಂ ಹಾಂ ಅಮ್ಮ, ಅದೇ ಕೇಳಿಸ್ತಿದೆ, ನೀವು ನ್ಯೂಸ್ನಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಅದೇ ನ್ಯೂಸ್ ಅಲ್ಲಿ ಉಲ್ಟಾ ಹೊಡೆದಿದ್ದೀನಿ ಅಂತ ಅವನು ಕೊಟ್ಟಿದ್ದಾನೆ.
ಹಾಂ ಹಾಂ ಹಾಂ
ನಾನು ಉಲ್ಟಾ ಹೊಡೆದಿಲ್ಲ.
ಹಾಂ
ಆಕ್ಚುಲಿ ನನ್ನನ್ನ ಬಲಾತ್ಕಾರವಾಗಿ ಈ ರೀತಿ ಹೇಳಿ ಅಂತ ಹೇಳಿಸ್ಬಿಟ್ಟು ಕಾರ್ ಒಳಗಡೆ ಕೂರ್ಸಿಟ್ಬಿಟ್ಟು ಒಂದು ಲೇಡಿಯನ್ನ ಕರ್ಕೊಂಡು, ನನ್ಗೆ ಗೊತ್ತಿಲ್ಲ, ಒಬ್ರು ಯೂನಿಫಾರ್ಮ್ ಇಲ್ಲದೆ ಲಾಯರ್ ಬಂದಿದ್ರು.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ಇಂಥವ್ರದ್ದು ಹೆಸರು ಹೇಳಿ, ಇಂಥವ್ರು ಇದು ಮಾಡಿದ್ದು ನಿಮಗೆ ಅಂತ ಹೇಳಿ ಅಂತ ಹೇಳಿ ನನ್ನನ್ನ ಇದು ಮಾಡಿ ಈ ರೀತಿ ಬಲಾತ್ಕಾರವಾಗಿ ಹೇಳಿಕೆ ತಗೊಂಡು, ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಬಿಟ್ಟಿರೋದು.
ಹಾಂ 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 ಹಾಂ
ಹಲೋ
ಹಲೋ
ಹಲೋ Abhi,
ಅಲ್ಲ ಅಮ್ಮ, ಕೇಳಿಸ್ತಿದ್ಯಾ ಅಮ್ಮ? ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ ಕೇಳಿಸ್ತಾ ಇದೆ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ಒಂದು ವಿಡಿಯೋ ಕಾಲಲ್ಲಿ ಹಾಗೆ.
ಹಲೋ ಅಭಿ, ಕೇಳಿಸ್ತಾ ಇದೆಯಾ? ಹೇಗೆ?
ಅಲ್ಲಲ್ಲ, ಈಗ ವಿಡಿಯೋ ಕಾಲ್ ಆನ್ ಮಾಡ್ತೀನಿ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ.
ಆಯ್ತು,
ಹಾಂ ಹಾಂ
ವಿಡಿಯೋ ಕಾಲ್ ಆನ್ ಮಾಡಿ. ಹಲೋ
ಹಲೋ ಅಮ್ಮ, ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ. ಹಲೋ ಅಮ್ಮ, ವಿಡಿಯೋ ಕಾಲ್ ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ, ನೋಡಿ ಅಮ್ಮ, ಅಕ್ಸೆಪ್ಟ್ ಕೊಡಿ, ಅಕ್ಸೆಪ್ಟ್ ಕೊಡಿ.
ಹಲೋ ಹಾ ನೋಡ್ತಾ. ಹಲೋ
ಹಲೋ ಅಮ್ಮ, video call video call accept ಕೊಡಿ.
ಯಾವ್ದು ಒತ್ತಬೇಕು?
ವಿಡಿಯೋ ಕಾಲ್ ಆನ್ಸರ್ ಮಾಡಿ, ಆನ್ಸರ್ ಮಾಡಿ ಅದಕ್ಕೆ.
ಹಲೋ, ಆನ್ಸರ್ ಮಾಡ್ತಾ ಇದ್ದೀನಿ.
ಹಲೋ
ಹಲೋ
ಅಮ್ಮ, ಎಲ್ಲಿದ್ದೀರಾ ಈಗ?
ಹಲೋ,
ಹಲೋ, ಕೇಳಿಸ್ತಿದ್ಯಾ?
ಹಾ ಕೇಳಿಸ್ತಾ ಇದೆ.
ಎಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ?